ಇನ್ನೂ ಎಷ್ಟು ಕಷ್ಟಗಳನ್ನ ಕೊಡ್ತೀಯ ಈ ಬಡವರ ಪಾಲಿಗೆ? ತಾಯಿ, ಇದ್ದೊಬ್ಬ ನನ್ನ ಮೈದುನ ಅಣ್ಣ ತಮ್ಮಂದಿರ ಸಂಕಷ್ಟಕ್ಕೆ ಸಿಲುಕಿ ಬೀದಿ ಪಾಲಾಗಿ ಹೋದ. ಇನ್ನೊಬ್ಬ ನನ್ನ ಮೈದುನ ನಮ್ಮ ಆಸ್ತಿಯನ್ನೆಲ್ಲ ಕಸಿದುಕೊಂಡು ನಮ್ಮನ್ನ ಬೀದಿ ಬೀದಿ ಭಿಕ್ಷೆ ಬೇಡುವ ಹಾಗೆ ಭಿಕ್ಷುಕನಾಗಿ ಮಾಡಿದ. ತಂದೆ, ನನ್ನ ಪತಿದೇವರು ರೈತರ ಹಿತಾಸಕ್ತ. ರೈತರು ಯಾವತ್ತಿದ್ರೂ ಹಚ್ಚ ಹಸಿರಿನಿಂದ ಕಂಗೊಳಿಸ್ಬೇಕನ್ನೋದೇ ಅವರ ಕನಸು. ಅಂತವರಿಗೆ ಇಂಥ ಕಷ್ಟವನ್ನ ಕೊಡ್ತಿರುವೆಯಲ್ಲ ತಾಯಿ, ನಿನಗೆ ಕರುಣೆ ಎನ್ನುವುದೇ ಇಲ್ವೇ ನಮ್ಮ? ಕಲ್ಲಾಗಿ ಕುಳಿತಿರುವೆಯಾ ಈ ಬಡವರ ಪಾಲಿಗೆ? ಹೇಳಮ್ಮ, ಕಲ್ಲಾಗಿ ಕುಳಿತಿರುವೆಯಾ? ನೀನು ದೇವರಲ್ಲ, ನೀನು ಕಲ್ಲು ದೇವರು ನೀನು.
ಮಂದಾರ ಪುಷ್ಪದ ವನದಲ್ಲಿ ಶೃಂಗಾರವಾಗಿ ಶೋಭಿಸುತ್ತಿರುವ ಈ ಸೀತೆಯನ್ನು ದಕ್ಕಿಸಿಕೊಳ್ಳಲು ಇದು ಒಳ್ಳೆಯ ಸಮಯ. ಈ ಸೀತೆಗೆ ಹಣದಾಸೆ ತೋರಿಸಿ ಕಳಸಾ ಬಂಡೂರಿ ಯೋಜನೆಗೆ ನಿಂತಿರುವ ದರ್ಮ್ಯಾನನ್ನು ಮಾರಣ ಹೋಮ ಮಾಡಿದರಾಯಿತು.
ಯಾರ್ ನೀವು?
ಓಹೋ ಸೀತಾ, ನಾನು ಯಾರೆಂದು ಕೇಳ್ತೀಯಲ್ಲ? ಬಡವರ ಪಾಲಿಗೆ ಬೆಳಕಾಗಿ ಬಂದ ಶ್ರೀಮಂತ ಪ್ರಶಾಂತ ಗೌಡ.
ಓಹೋ, ನೀವಾ? ಹೌದು, ಇಲ್ಲಿಗೆ ಬಂದ ಕೆಲಸ ಏನು ಅಂತ ಕೇಳ್ಬೋದಾ?
ಬಂದ ಕೆಲಸ ನಿನ್ನ ಹತ್ತಿರ ಮಹತ್ವವಾದ ಕೆಲಸವಿದೆ. ನಿಂತು ನೋಡಿದರೆ ಮುಗಿಯದ ಆಸ್ತಿ, ಒಂದು ದಿನ ಸುತ್ತಿದರೆ ಮುಗಿಯದ ಸಾಮ್ರಾಜ್ಯ, ಏಳು ಜನ್ಮ ಕೂತಂಡರೆ ಸವಿಯದಂತ ಆಸ್ತಿ. ಇಷ್ಟ ಇದ್ದರೆ ಈ ನನ್ನ ಮನಸ್ಸಿಗೆ ತಂಪು ನೀಡುವ ನಿನ್ನಂತ ಎಲ್ಲಿಲ್ಲ ಸೀತಾ, ಎಲ್ಲಿಲ್ಲ.
ಇದನ್ನೆಲ್ಲ ನನ್ನ ಮುಂದೆ ಯಾಕೆ ಹೇಳ್ತಾ ಇದ್ರ?
ಅಷ್ಟು ತಿಳಿಯದ ಹುಚ್ಚು ಹೆಣ್ಣೆ, ನೀನು ಹೂ ಅಂದ್ರೆ ಬಂಗಾರದ ಮಂಚ, ಬೆಳ್ಳಿಯ ಹಗ್ಗ, ಹೂವಿನ ಹಾಸಿಗೆ, ಕೈ ಕಾಲು ಒತ್ತಲು ಸಾವಿರಾರು ಆಳುಗಳು. ಇಂತಹ ಮಂಚದಲ್ಲಿ ನಿನ್ನನ್ನು ಮಹಾರಾಣಿಯಾಗಿ ನೋಡಿಕೊಳ್ಳುತ್ತೇನೆ. ಏನಂತೀಯ?
ಓಹೋ, ಸಾಹುಕಾರ ನನ್ನ ಹತ್ರ ಕೆಲಸ ಇರುವುದು ಇದೇನಾ? ಏ ಸಾಹುಕಾರ, ನಿನ್ನನ್ನ ಹಡಿಯೋಕೆ ಹೆಣ್ಣು ಬೇಕು, ನಿನಗೆ ತುತ್ತು ಮಾಡಿ ಉಣಿಸೋಕೆ ಹೆಣ್ಣು ಬೇಕು, ನಿನಗೆ ಮಡದಿಯಾಗಿ ಬರೋಕೆ ಹೆಣ್ಣು ಬೇಕು. ಆದ್ರೆ ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಅವಳನ್ನ ಕರೆಯುವ ಮೊದಲು ನಿನ್ನ ಮಂಚಕ್ಕೆ.
ಏ ಹುಚ್ಚು ಹೆಣ್ಣು, ಮುಚ್ಚು ಬಾಯ್. ತುತ್ತು ಕೋಳಿಗೆ ಗತಿ ಇಲ್ಲದ ಬಡವನ ಹೆಂಡತಿಯಾಗಿ ನನಗೇ ಇಂಥ ಮಾತ? ಈ ನನ್ನ ಕೆಲಸಕ್ಕೆ ಯಾರೇ ಅಡ್ಡಿ ಬಂದರು ಈ ನಿನ್ನ ಮೈ ಸುಖ ಅನುಭವಿಸದೆ ಬಿಡಲಾರ ಈ ಶ್ರೀಮಂತ ಪ್ರಶಾಂತ ಗೌಡ.
ಏ ಗೌಡ, ಒಬ್ಬ ಬಡವನ ಮನೆಯಲ್ಲಿ ಅಂಬಲಿ ಕುಡಿದ್ರು ಕೂಡ ಅದು ಅಮೃತವನ್ಸುತ್ತೆ. ಆದ್ರೆ ನಿನ್ನಂತ ಕಾಮುಕ ಶ್ರೀಮಂತರಿಗೆ ಸೆರಗು ಹಾಸಿ ಜೀವನ ನಡೆಸಿದ್ರೆ ಅವಳಿಗೆ ಹೆಣ್ಣು ಅನ್ನೋದಿಲ್ವೋ? ಅಲ್ಪ ಸೋಳೆ ಅನ್ನತ್ತೆ ಈ ಸಮಾಜದ ಜನ.
ಸಮಾಜ ಪತಿಯೇ ಪರಮಾತ್ಮನಲ್ಲಿ ನಡೆಯುವ ಹೆಂಗಸರು ಯಾರಿದ್ದಾರೆ ಈ ನಿನ್ನ ಹಾಳು ಸಮಾಜದಲ್ಲಿ?
ಮುಚ್ಚ ಬಾಯಿನ ಹುಚ್ಚು ನಾಯಿ. ಈ ಭಾರತಾಂಬೆಯ ಮಣ್ಣಲ್ಲಿ ನಿಮ್ಮಂತ ಕಾಮುಕ ಶ್ರೀಮಂತರು ಇನ್ನೂ ಯಾಕೆ ಇದ್ದಾರೆ ಗೊತ್ತೇನೋ?
ಯಾಕೆ ಸೀತಾ?
ನಮ್ಮಂತ ಗೆಳತಿಯರು ಇಲ್ಲವಂತ ಇದ್ದಿದ್ದೆ ಆದ್ರೆ ಇಷ್ಟೊತ್ತಿಗಾಗ್ಲೇ ನಿನ್ನ ಹೆಣ ಪತ್ತೆಯಿಂದ ಪಾತಾಳಕ್ಕೆ ಸೇರಿ ನಿನ್ನ ಹೆಣ ಸುಟ್ಟು ಬೂದಿ ಮಾಡಿ ಶಿವನ ಪಾದಕ್ಕೆ ಅರ್ಪಿಸಿಬಿಡ್ತಾ ಇದ್ದೆ. ಎಚ್ಚರವಾಗಿರು.
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಕೆಲಸಕ್ಕೆ ಬಾರದ ಮಾತುಗಳನ್ನು ಹೇಳಿ ಈ ನನ್ನ ಕಾಮ ತುಂಬಿದ ದೇಹಕ್ಕೆ ಹುಳಿ ಹಿಂಡಬೇಡ. ಸುಮ್ಮನೆ ಹಠ ಮಾಡದೆ ಬಾರೆ ಕಾಮದಾಸೆ ತೀರಿಸಲು.
ಎಲ್ಲ ದುಷ್ಟ ಗೌಡ, ನಾಲಿಗೆ ಬಿಗಿ ಹಿಡಿದು ಮಾತನಾಡೋ ನೀಚ. ಬಡ ಹೆಣ್ಣು ಮಕ್ಕಳಂದ್ರೆ ತಿಂದು ಬಿಸಾಕುವ ಸಿಪ್ಪೆ ಅಂತ ತಿಳಿದುಕೊಂಡಿದ್ದೇನೋ? ಏ ಕಾಮುಕ, ಈ ದೇಹ ಗಂಡನಿಗೆ ಮಾತ್ರ ಮೀಸಲು, ನಿಮ್ಮಂತ ಕಾಮುಕರಿಗೆ ಅಲ್ವೋ? ಏಯ್, ನಿಮ್ಮಂತ ಕಾಮುಕ ಶ್ರೀಮಂತರು ನಮ್ಮಂತ ಗರತಿಯ ಚಪ್ಪಲಿ ಒರೆಸುವುದಕ್ಕೂ ಲಾಯಕ್ಕಿಲ್ಲ. ನಿಮ್ಮಂತ ಬಂಡ ಶ್ರೀಮಂತರು ನೀವು.
ಗರತಿಯ ಗರತಿ ಎಂಬ ಮೂರಕ್ಷರ ಮರೆತು ಬಾಳುವ ಈ ಕಾಲದಲ್ಲಿ ಎಲ್ಲಿದೆ ಈ ನಿನ್ನ ಗರತಿಯರ ಸಮಾಜ? ಕೇಳಿಸಿತ ನಿನ್ನ ಗರತಿಯರ ಬಗ್ಗೆ ಹೇಳುವ ಕೇಳ. ಮಿಂಡನಿಗಾಗಿ ಗಂಡನನ್ನು ಗುಂಡಿಕ್ಕಿಕೊಂಡವರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತವರ ಮನೆಯಲ್ಲಿ ಗಂಡನ ಜೊತೆ ಸರಸವಾಡಿ ಗಂಡನ ಮನೆಗೆ ಮಿಂಡನು ಹೋದರೆ ಅಣ್ಣನೆಂದು ಸುಖ ನೀಡಿ ಕಳಿಸುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಇಷ್ಟೇ ಸಾಕ, ಇನ್ನೂ ಹೇಳಬೇಕ?
ಏ ಚಾಂಡಾಲ, ನನ್ನನ್ನ ಮುಟ್ಟಬೇಡ, ಬಿಡು ನನ್ನ ಕೈನ.
ಸೀತಾ ಸೀತಾ, ಬಿಡಬೇಕೆಂದು ಹಿಡಿದಿಲ್ಲ ಸೀತಾ ನಿನ್ನ ಕೈ. ಅಡಿಯಿಂದ ಮುಡಿಯವರೆಗೆ ರತ್ನದ ಹರಳಿನಂತಿರುವ ಈ ನಿನ್ನ ದೇಹವನ್ನು ಅನುಭವಿಸಿ ನಾನಿನ್ನ ಕೈ ಬಿಡುವೆ.
ಬೇಡಿ ಶ್ರೀಮಂತ್ರೆ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನಿ.
ಸುಮ್ಮನೆ ಹಠ ಮಾಡದೆ ಬಾರೇ ಬಾ ನನ್ನ ಕಾಮದಾಸೆ ತೀರಿಸಲು.
ಬೇಡಿ ಬೇಡಿ ಶ್ರೀಮಂತ್ರೆ, ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ದಯವಿಟ್ಟು ನನ್ನ ಶೀಲವನ್ನ ಮಾತ್ರ ಹಾಳು ಮಾಡಬೇಡಿ. ಈ ದೇಹ ಗಂಡನಿಗೆ ಮೀಸಲಿಟ್ಟಿರುವ ಮಣ್ಣಿನ ಮಡಿಕೆ. ಈ ಮಣ್ಣಿನ ಮಡಿಕೆಯನ್ನ ದಯವಿಟ್ಟು ಒಡಿಬೇಡಿ, ಬಿಟ್ಬಿಡಿ ನನ್ನನ್ನ.
ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆ ಒಡೆದಾಗಲೇ ಈ ಶ್ರೀಮಂತ ಉಗ್ರ ಪ್ರಶಾಂತ ಗೌಡನಿಗೆ ನೆಮ್ಮದಿ.
ಶಾಂತಿ. ಎಲ್ಲೋ ಗೌಡ, ಒಂದು ಮಾತು ಹೇಳ್ತೀನಿ, ನೆನಪಲ್ಲಿಟ್ಟುಕೋ. 100 ವರ್ಷ ನಿಮ್ಮಂತ ಕಾಮುಕರಿಗೆ ಸೆರಗು ಹಾಸಿ ಮೂಳೆಯಾಗಿ ಬದುಕುವುದಕ್ಕಿಂತ 3 ದಿನ ಗರತಿಯಾಗಿ ಬದುಕುವುದೇ ಲೇಸು. ನೀನ್ ಎಷ್ಟು ಬೇಡಿಕೊಂಡು ಕೂಡ ಈ ನನ್ನ ದೇಹ ನಿನಗೆ ಯಾವತ್ತೂ ಸಿಗ್ಲಾರ್ದು. ಈ ದೇಹ ಯಾವತ್ತಿದ್ರೂ ಗಂಡನಿಗೆ ಮಾತ್ರ ಮೀಸಲು. ನಿಮ್ಮಂತ ದುಷ್ಟ ಕಾಮುಕರಿಗೆ ಶಿಕ್ಷೆ ಕೊಡ್ಲಿಕ್ಕೆ ಆ ದೇವರು ದೊರಗಿಯುವುದು ಬಂದೇ ಬರ್ತಾರೋ, ಆ ತಾಯಿ ದುರ್ಗಾ ಮಾತೆ ಬಂದೇ ಬರ್ತಾಳೆ. ನನ್ನ ಪ್ರಾಣ ನನಗೇನು ದೊಡ್ಡದಲ್ವೋ? ಹಿಂದೆ ಅರ್ಪಿಸಿ ಬಿಡುವೆ ಈ ಭೂತಾಯಿಯ ಮಣ್ಣಿನ ಮಡಲಲ್ಲಿ.
ಕುದುರೆಯ ನೆಲೆ ಬಲ್ಲವರಿಲ್ಲ, ನೀರಿನ ನೆಲೆ ಅರಿತವರಿಲ್ಲ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎನ್ನುವ ಗಾದೆಯ ಮಾತು ಸುಳ್ಳಲ್ಲ. ಸಾಯುವವರೆಗೆ ನಾನೇ ಕೊರತಿ ಎಂದು ಈ ಸಮಾಜಕ್ಕೆ ತೋರಿಸಿಕೊಟ್ಟು ಸತ್ತಳಲ್ಲ.
ಇನ್ನು ಹೆಚ್ಚು ಸಮಯ ನಾನು ಇಲ್ಲೇ ಕಳೆದರೆ ಈ ಕೊಲೆಯ ಆಪಾದನೆ ನನ್ನ ಮೇಲೆ ಬರಬಹುದು. ನಾನು ಇಲ್ಲಿಂದ ಪಾರಾಗಲೇಬೇಕು.
ಅಮ್ಮ, ನೀರು. ಮೈದುನ,
ಓಹೋ, ಇಲ್ಲಿ ಯಾರ ಹೆಣ್ಣು ಮಗಳು ನೆರಳುತ್ತಾ ಶಬ್ದ ಬರುತ್ತಿದೆ? ಯಾರು ಇರಬಹುದು?
ಮೈದುನ, ನಾನಪ್ಪ, ನಾನು ನಿನ್ನ ಅತ್ತಿಗೆ.
ಓಹೋ, ಅತ್ತಿಗೆ, ಏನಾಯ್ತಮ್ಮ ನಿಮಗೆ?
ಮೈದುನ,
ಈ ನಿಮ್ಮ ಪರಿಸ್ಥಿತಿಯಲ್ಲಿ ಮೊದಲೇ ಆಸ್ಪತ್ರೆಗೆ ಹೋಗಿ ಬನ್ನಿ.
ಬೇಡಪ್ಪ, ನಾನಿನ್ನು ಬದುಕುವುದಿಲ್ಲ ಮೈದುನ, ನಾನಿನ್ನು ಬದುಕುವುದಿಲ್ಲಪ್ಪ. ಆದ್ರೆ ನಂದೊಂದು ಮಾತು ನಡೆಸ್ಕೊಡಪ್ಪ.
ಏನದು ಅತ್ತಿಗೆ? ಹೇಳತ್ತಿಗೆ,
ಮೈದುನ,
ಏನಾಯ್ತು ಅತ್ತಿಗೆ?
ಈ ನನ್ನ ಸಾವಿಗೆ ಕಾರಣನಾದ ಆ ನೀಚನ ರಕ್ತವನ್ನ ದೇವರಿಗೆ ಅರ್ಪಣೆ ಮಾಡ್ಬೇಕಪ್ಪ, ಅರ್ಪಣೆ. ಮೈದುನ.
ಬೇಗ ಹೇಳತ್ತಿಗೆ, ಯಾರನ್ನು ನಿನಗೆ ಈ ಪರಿಸ್ಥಿತಿಗೆ ತಂದ ನೀಚರು ಯಾರು? ಹೇಳತ್ತಿಗೆ, ಹೇಳು.
ಅಮ್ಮ, ಅಮ್ಮ,
ಓಹೋ, ಯಾರದು? ಕುಮಾರ, ಬಾರಪ್ಪ, ಈ ನಿಮ್ಮ ತಾಯಿನ ನೋಡಪ್ಪ, ಮಾತಾಡ್ಸಪ್ಪ ನಿಮ್ಮ ತಾಯಿನ.
ಅಮ್ಮ, ಏನಾಗಿದೆ ನನ್ನ ಅಮ್ಮನಿಗೆ? ಚಿಕ್ಕಪ್ಪ, ನನ್ನ ಅಮ್ಮವನ್ನು ಕೊಂದೇ ಬಿಟ್ಟಿಯಾ? ನಾನು ಈಗಲೇ ಈ ಪೊಲೀಸರನ್ನು ಕರೆದುಕೊಂಡು ಬರುತ್ತೇನೆ.
ಕುಮಾರ, ಅತ್ತಿಗೆ, ಈ ನಮ್ಮ ಮುದ್ದು ಕುಮಾರ ಕಂದ, ನಿನ್ನನ್ನು ನಾನು ಕೊಲೆ ಮಾಡ್ತೇನೆಂದು ಓಡಿ ಹೋದನತ್ತಿಗೆ. ಅಯ್ಯೋ ವಿಧಿಗೆ, ಅತ್ತಿಗೆ ಹೇಳಮ್ಮ, ಈ ನಿನ್ನ ಮೈದನಿಗೆ ಯಾರೆಂದು ಇನ್ನೊಂದು ಮಾತು ಹೇಳಮ್ಮ, ಸಂತೋಷ ಆಗುತ್ತದೆ.
ನೋಡಿ ಸಾಹೇಬ್ರೆ, ನನ್ನ ತಾಯಿಯನ್ನು ಕೊಲೆ ಮಾಡಿದ ಪಾಪಿ ಇವನೇ ಸರ್, ಇವನೇ.
ಅಲೇ ಕೊಲೆಗಾರಕ, ಒಬ್ಬ ಹೆಣ್ಣನ್ನು ದಾರಿಯಲ್ಲಿ ಕೊಲೆ ಮಾಡಿದೆ ಅಲ್ವಾ? ನಿಂಗೆ ಕರುಣೆ ಇಲ್ಲವೇ?
ಸಾಹೇಬ್ರೆ, ನಾನು ಈ ಕೊಲೆಯನ್ನು ಮಾಡಿಲ್ಲ, ದಯವಿಟ್ಟು ನನ್ನನ್ನು ನಂಬಿ ಸಾಹೇಬ್ರೆ.
ಇಲ್ಲ ಸಾಹೇಬ್ರೆ, ಇವನ ಕೊಲೆ ಮಾಡುವುದು ನಾನು ನನ್ನ ಕಣ್ಣಾರೆ ನೋಡಿದ ಸಾಹೇಬ್ರೆ. ಇವನು ಅರೆಸ್ಟ್ ಮಾಡಿ ಸರ್ ಇವನೇ.
ಮುಂದೆ ಮಾತನಾಡದೆ ಸುಮ್ಮನೆ ಸ್ಟೇಷನ್ಗೆ ನಡಿ.
ಕುಮಾರ,
ಏನಿದ್ದರೆ ಬಂದು ಕೋರ್ಟಿನಲ್ಲಿ ಹೇಳುವಂತೆ. ಕೃಷಿ, ಅರೆಸ್ಟ್ ಮಾಡಿ ಅವನನ್ನು.
Yes sir. Kumara, ನೀನು ನನ್ನನ್ನು ಕೊಲೆಗಾರನೆಂದು ಅಂದಿಯಾ?
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರ ಬಾಳಿಗೆ ಅನ್ಯಾಯ, ಅನ್ಯಾಯ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲುಗುಳು ಮಾಡಿ ಬದುಕುವರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲುಗುಳು ಮಾಡಿ ಬದುಕುವರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು, ಹಾಯಾಗಿ ಬಾಳಲು ಎಲ್ಲವೇ ಸತ್ಯ ಅಳುವುದು ಸತ್ಯ ಅಳುವುದು. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಅನ್ಯಾಯ ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯವನ್ನು ಹೇಳುವುದೇ ಅನ್ಯಾಯ.